ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಗುರುವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ತಿಂಡಿಗೆ ಅಂತೇಳಿ ಇಡ್ಲಿಗೆ ನೆನೆಸಿದ್ದೆ ನಿನ್ನೆ. ಅದಂತೂ ತುಂಬಾನೇ ಚೆನ್ನಾಗಿ ಹುಬ್ಬು ಬಂದಿದೆ. ನನಗೆ ಏನು ಅನ್ಕೊಂಡೆ ಅಂತಂದರೆ, ನಮ್ಮ ಮನೆ ಸ್ವಲ್ಪ ಥಂಡಿ ಥರ ವಾತಾವರಣ ಇರುತ್ತೆ, ಅಷ್ಟೊಂದು ಶೆಕೆ ಥರ ಎಲ್ಲ ಏನು ಫೀಲ್ ಆಗಲ್ಲ, ಹುಬ್ಬು ಬರುತ್ತೋ ಬರಲ್ವೋ, ಇಡ್ಲಿ ಹೇಗೆ ಬರುತ್ತೋ ಅನ್ಕೊಂಡೆ. ಫಸ್ಟ್ ಕ್ಲಾಸಾಗಿ ಹುಬ್ಬು ಬಂದಿತ್ತು. ಅದು ಸ್ವಲ್ಪ ಚೆಲ್ಲು ಕೂಡ ಹೋಗಿತ್ತು ಕೆಳಗಡೆಗೆಲ್ಲ. ಅದನ್ನ ನೋಡಿ ಚೆನ್ನಾಗಿ ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಕ್ಲೋಸ್ ಮಾಡಿ ಇಟ್ಕೊಂಡೆ. ನಾವು ಇಡ್ಲಿಗೆ ಅಂತ ಹೇಳ್ಬಿಟ್ಟು ರಾತ್ರಿ ನಾನು ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ ಅಲ್ವಾ, ಸಾಂಬಾರು ಅದೇ ಇತ್ತು. ಸೊ ಇಡ್ಲಿಗೆ ಇಟ್ಕೊಳ್ಳೋಣ ಅಂತೇಳಿ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಪಕ್ಕಕ್ಕೆ ಇಟ್ಬಿಟ್ಟು ಬೆಳಿಗ್ಗೆ ಎದ್ದೇಳ್ತಿದ್ದಾಗೇನೆ ಇವತ್ತು ಒಂದೇ ಡೈರೆಕ್ಟಾಗಿ ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಬಂದೆ. ಕುಡಿಯೋದಕ್ಕೆ ಅಂತೇಳಿ ಬಿಸಿನೀರು ಕೂಡ ಇಟ್ಕೊಂಡಿದ್ದೆ. ಇಡ್ಲಿ ಪಾತ್ರೆ ಊರಲ್ಲಿ ಯಾವಾಗಲೂ ತೊಳೆದಿದ್ದು, ಸೊ ಇವಾಗ ಇನ್ನೊಂದ್ಸರಿ ವಾಶ್ ಮಾಡಿ ಅದನ್ನ ಇಡ್ಲಿ ಬಿಟ್ಕೊಳ್ಳೋಣ ಅಂತೇಳಿ ಇಡ್ಲಿ ಬಿಟ್ಕೋತಾ ಇದ್ದೆ. ಇಡ್ಲಿ ಪಾತ್ರೆ ನೀವು ನೋಡ್ಬೋದು ಫ್ರೆಂಡ್ಸ್, ಅದು ಇಪ್ಪತ್ತೆರಡು ವರ್ಷ ಹಳೇ ಇಡ್ಲಿ ಪಾತ್ರೆ. ನಾವು ಅಜ್ಜಿಯವರಿದ್ದಾಗಿಂದೆಲ್ಲ ಬಳಸ್ತಾ ಇದ್ದಿದ್ದು, ನಾನು ನಮ್ಮ ಮನೆಯವರದೆಲ್ಲ ಅದೇ ಬಳಸ್ತಾ ಇದ್ದೆ. ನೋಡಬೇಕು ನೆಕ್ಸ್ಟ್ ಯಾವಾಗಾದರೂ ಒಂದು ಹೊಸ ತಗೋಬೇಕು, ಬಟ್ ಹಳೇದು ಸ್ವಲ್ಪ ಅಟ್ಯಾಚ್ಮೆಂಟ್ ಇದ್ದೇ ಇರುತ್ತಲ್ವಾ. ಸೊ ಇಡ್ಲಿ ಬಿಟ್ಕೊಳ್ಳೋಣ ಅಂತ ಬಿಟ್ಕೋತಾ ಇದ್ದೆ. ನಮ್ಮ ಸಚ್ಚು ಕೂಡ ಇನ್ನೂ ಎದ್ದಿರ್ಲಿಲ್ಲ, ಇನ್ನೂ ಮಲ್ಕೊಂಡಿದ್ದ ಅವನು. ಅಷ್ಟೊತ್ತಿಗೆ ನನ್ನ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುಗಿಸ್ಕೋತಾ ಇದ್ದೆ.
ನಾನು ಕೂಡ ಇವತ್ತು ಈ ವಿಚಾರವಾಗಿ ಖಂಡಿತವಾಗಿಯೂ ಮಾತಾಡಲೇಬೇಕು ಅನಿಸುತ್ತೆ. ಏನದು ಅಂತ ಅಂದರೆ, ಹದಿನೆಂಟು ವರ್ಷಗಳ ನಂತರ ನಮ್ಮ ಕರ್ನಾಟಕದಲ್ಲಿ ಅಂದರೆ ಆರ್ ಸಿ ಬಿ ಕಪ್ಪು ನಮ್ಮದಾಯಿತು ಅಂತ ಎಲ್ಲರೂ ತುಂಬಾ ತುಂಬ ಅಂದರೆ ತುಂಬ ಕ್ರಿಕೆಟ್ ಪ್ರೇಮಿಗಳಿಗಂತೂ ಅವ್ರಿಗೇನೋ ಸಿಕ್ಬಿಡ್ತು ಅನ್ನೋಂತಹ ಫುಲ್ಲು ಉತ್ಸಾಹ ಖುಷಿನಲ್ಲಿದ್ದರು. ಆದರೆ ಆ ಒಂದು ಖುಷಿ ಜಾಸ್ತಿ ಹೊತ್ತುಗಳ ಕಾಲ ಉಳ್ಕೊಂಡಿಲ್ಲ. ಉಳ್ಕೊಂಡಿದ್ರು ಸಹ ಸುಮಾರು ಹನ್ನೊಂದಕ್ಕೂ ಹೆಚ್ಚು ಅಂದರೆ ಹನ್ನೊಂದು ಮಂದಿ ಸಾವನ್ನ ಅಪ್ಪಿದ್ರು. ಅದ್ರ ಜೊತೆಗೆ ತುಂಬ ಜನ ಗಾಯವನ್ನು ಕೂಡ ಗೊಂಡ್ರು. ಆದರೆ ಕೆಲವೊಂದು ಹಸು ಮಕ್ಕಳು ಕೂಡ ತೀರೋಗುವಂಥ ಪರಿಸ್ಥಿತಿ. ಅಂದರೆ ಆ ಒಂದು ಉತ್ಸಾಹಕ್ಕೆ ಅವರಿಗೆ ಕೊನೆಯೇ ಇರಲಿಲ್ಲ, ಉತ್ಸಾಹಕ್ಕೆ ಲಿಮಿಟೇ ಇಲ್ದಿರ ಆ ಒಂದು ಒಂದು ಅಪಘಾತದ ಸನ್ನಿವೇಶವನ್ನ ತಂದ್ಕೊಂಡ್ರು ಅಂತಾನೆ ಹೇಳ್ಬೋದು. ಆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಕೆಲವೊಂದು ಕಡೆ ಆರ್ ಸಿ ಬಿ ಖುಷಿ ಅಂತ ನೋಡ್ಬೇಕಾ, ಅಥವಾ ಆರ್ ಸಿ ಬಿ ಖುಷಿ ಒಂದಷ್ಟೊತ್ತು ಕಾಲಗಳ ಕಾಲ ಅಷ್ಟೇನೆ. ಬಟ್ ಇನ್ನು ಮಿಕ್ಕಿ ನೋಡಿದ್ರೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ನೋಡಿದ ತಕ್ಷಣ ನಮ್ಮ ಮಗ ಹಾಕ್ಸತ್ತ, ಅವಳು ಚೆನ್ನಾಗಿ ಓದ್ಕೊಂಡಿದ್ಲು, ಅವನು ಒಳ್ಳೆ ಮಗ, ನಾವು ಕೋಟಿ ಸಂಪಾದನೆ ಮಾಡಿದ್ದೀವಿ, ಏನು ಸಂಪಾದನೆ ಮಾಡಿದ್ರೆ ಏನು ಬಂತು, ನಮ್ಮ ಮಗನೇ ಇಲ್ಲ, ಜೊತೆಗೆ ಏನು ಓದ್ಕೊಂಡು ಹೋದ್ನಾ ಅವನು ಅಂತ ಅದೊಂದು. ಇನ್ನೊಂದು ಕಡೆ ನಮ್ಮ ಮಗಳು ತುಂಬ ಚೆನ್ನಾಗಿ ಓದ್ಕೊಂಡಿದ್ಲು, ತುಂಬ ಒಳ್ಳೆ ಮಗಳು, ಆರ್ ಸಿ ಬಿ ಫ್ಯಾನು, ಆದರೆ ಈ ಥರ ಹಿಂಗಾಯ್ತು. ಒಬ್ಬೊಬ್ಬ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಆ ತಂದೆ ತಾಯಿಗಳ ಗೋಳಾಟನ ನೋಡೋದಿಕ್ಕೆ ಆಗ್ತಿಲ್ಲ. ಕೆಲವ್ರಿಗೆಲ್ಲ ಒಬ್ಬೊಬ್ಬರೇ ಮಕ್ಳುಗಳು, ಇದ್ದವನೊಬ್ಬನ ಮಗ, ಅಷ್ಟು ಚೆನ್ನಾಗಿ ಬೆಳೆಸಿದ್ವಿ, ಇಷ್ಟು ಚೆನ್ನಾಗಿ ಬೆಳೆಸಿದ್ವಿ, ನೋಡಿದ್ರೆ ಹಿಂಗಾಗೋಗ್ಬಿಡ್ತು, ಏನು ಮಾಡೋದು, ಒಬ್ಬ ಒಂದು ಗೋಳಾಟ ನೋಡೋದಿಕ್ಕೆ ಆಗ್ತಿರ್ಲಿಲ್ಲ. ಏನೇ ಆಗಲಿ ಎಲ್ಲವೂ ಕೂಡ ನಮ್ಮ ಇತಿಮಿತಿನಲ್ಲಿರ್ಬೇಕಲ್ವಾ. ಅವ್ರು ಆರಾಮಾಗಿ ಟಿ ವಿನಲ್ಲೇ ನೋಡಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಹೊರ್ಗಡೆ ಡೈರೆಕ್ಟಾಗಿ ಹೋದ್ರು ಕೂಡ ಅವರ ಹುಷಾರಲ್ಲ ಅವರಿದ್ರೆ ಕೆಲವೊಂದು ವಿಧಿಯಾಟಗಳೇ ಹೀಗೆ ಅನ್ಸುತ್ತೆ. ನಾವೆಷ್ಟೇ ಹುಷಾರಾಗಿದ್ರು, ನಾವೇನೇ ಸೂಕ್ಷ್ಮವಾಗಿದ್ರು ಕೂಡ ನಾವು ವಿಧಿ ಕರೆದಾಗ ನಾವು ಹೋಗ್ಬೇಕು ಹೋಗ್ಬಿಡ್ಬೇಕು ಅನ್ನೋಂಥ ಪರಿಸ್ಥಿತಿ ಬರುತ್ತೆ ಅನಿಸುತ್ತೆ. ಹಂಗಾಗೈತೆ ಇವತ್ತಿನ ಪರಿಸ್ಥಿತಿ. ಆದರೆ ಇವತ್ತು ಈ ಸರಿ ಅಂತೂ ಸೊ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ಹಬ್ಬ ತುಂಬಾ ಕಷ್ಟ ಅನ್ನಿಸ್ಬಿಡುತ್ತೆ ಮನಸ್ಸಿಗೆ ಫ್ರೆಂಡ್ಸ್. ತಂದೆ ತಾಯಿಗಳ ಗೋಳಾಟಗಳನ್ನ ಕಣ್ಣಲ್ಲಂತೂ ನೋಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ದಯವಿಟ್ಟು ಹುಷಾರಾಗಿರಿ, ಎಲ್ಲರೂ ಹುಷಾರಾಗಿರಿ, ನಾವು ಹುಷಾರಾಗಿರ್ತೀವಿ, ನೀವು ಹುಷಾರಾಗಿರಿ, ಎಲ್ಲರೂ ಹುಷಾರಾಗಿರಿ. ಎಲ್ಲ ಪೇರೆಂಟ್ಸ್ಗೂ ಅವ್ರವ್ರ ಮಕ್ಳುಗಳಷ್ಟೇ ಮುಖ್ಯ ಆಗಿರ್ತಾರೆ. ಅವ್ರ ಮಕ್ಕಳಷ್ಟೇ ಅವ್ರ ಮಕ್ಕಳು ಅನ್ಸೋದು. ಯಾರು ಬೇರೆಯವ್ರಿಗೆ ಯಾರು ಏನೇ ಇದು ಮಾಡಿದ್ರು ಆಗಲ್ಲ. ಅದು ಕಾಳಜಿ ಕನ್ಸನ್ನೆಲ್ಲ ಒಂದು ದಿನ ಎರಡು ದಿನ ಅಷ್ಟೇ, ಅದೆಲ್ಲ ಕ್ಷಣಿಕ. ಆದರೆ ಅವ್ರ ಮಕ್ಕಳು ಅಂತ ಇದ್ರೆ, ಅವರವರು ಅಂತ ಇದ್ರೆ ಅಲ್ವಾ.
ಬಂದ್ಬಿಡೋಣ ಫ್ರೆಂಡ್ಸ್. ನಾನು ಕೂಡ ಇಡ್ಲಿ ಬೇಯೋಕಿಟ್ಟಿದ್ದೆ, ತುಂಬ ಚೆನ್ನಾಗಿ ಇಡ್ಲಿ ಬರ್ತಾಯಿತ್ತು. ತಿಂಡಿ ಅಂತೂ ತುಂಬ ಚೆನ್ನಾಗಿ ಆಗಿತ್ತು. ತಿಂಡಿ ಮುಗಿಸ್ಕೊಂಡು ಇನ್ನೇನು ಪಾಪನೂ ಕೂಡ ಅಂಗನವಾಡಿಗೆ ಬಿಟ್ಟು ಕೆಲಸಕ್ಕೆ ಹೊರಟೆ. ನಾನು ಕೂಡ ಕೆಲಸ ಮುಗಿಸ್ಕೊಂಬರ್ಬೇಕಾದ್ರೆ ನಮ್ಮ ಸಚ್ಚು ಒಂದು ಎರಡು ಮೂರು ದಿನದಿಂದ ಪಾನಿಪುರಿ ಅಂತ ಕೇಳ್ತಿದ್ದ. ಇವತ್ತು ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿಯಾಗಿ ಕಟ್ಟಿಸ್ಕೊಂಡು ತೊಗೊಂಡು ಹೋಗ್ತಾ ಇದ್ದೆ. ಅವ್ನಿಗಿಷ್ಟ ಆಗುತ್ತೆ ಈ ಥರದ್ದೆಲ್ಲ. ಸೊ ತೊಗೊಬರ್ತಿದ್ದಾಗೆ ಫ್ರೆಶ್ ಅಪ್ ಆಗಿ ಅವನು ಕೂಡ ಬಂದ, ತಿನ್ನೋಣ ಅಂತ ಹೇಳ್ಬಿಟ್ಟು. ನಾನು ನಮ್ಮ ಸಚ್ಚು ಮತ್ತು ಪಕ್ಕದ ಮನೆ ಹುಡುಗಿ ಕೂಡ ಇದ್ದರು, ಅವರು ಬಂದರು, ಅವ್ರಿಗೂ ಕೊಟ್ಕೊಂಡು ತಿಂತಾ ಇದ್ವಿ. ಟೇಸ್ಟ್ ಅಂತೂ ಮಸ್ತ್ ಇತ್ತು ಫ್ರೆಂಡ್. ಹಾಗೆ ಇವತ್ತು ಸ್ವಲ್ಪ ಫ್ರೂಟ್ಸ್ ತರೋಣ ಅವನಿಗೆ ಅಂತ ಹೇಳ್ಬಿಟ್ಟು ಫ್ರೂಟ್ಸ್ ಕೂಡ ತಗೊಬಂದೆ. ಇವತ್ತು ರಾತ್ರಿ ಊಟಕ್ಕೆ ಏನು ಮಾಡ್ಕೊಳ್ಳೋದು, ಸಂಜೆ ಮಸಾಲೆ ಕೂಡ ತಿಂದಿದ್ನೆಲ್ಲ, ಹೆವಿ ಅನ್ನಿಸ್ತಾ ಇತ್ತು. ಅದಕ್ಕೆ ಸಿಂಪಲ್ಲಾಗಿ ಒಂದು ಸ್ವಲ್ಪ ನುಗ್ಗೆ ಸೊಪ್ಪು ಹಾಕ್ಕೊಂಡು ಮಳ್ಳ ನೀರು ಬಿಸಿ ಆಗೋಕ್ಕಿಟ್ಟಿದ್ದೆ. ಬಿಸಿಯಾಗಿರುವಂತಹ ನೀರಿಗೆ ಬೇಳೆಕಾಳು ಹಾಕ್ಕೊಂಡು ಅದು ಹಂಗೆ ಕುದೀತಾ ಇತ್ತು. ನುಗ್ಗೆ ಸೊಪ್ಪು ಸ್ವಲ್ಪ ಆಲ್ಮೋಸ್ಟ್ ಒಂದು ವಾರದ್ದೇ ಆಗೋಯ್ತಲ್ವ, ಸ್ವಲ್ಪ ಕೆಲವೊಂದು ಒಂದೊಂದು ಥರ ಆಗೋಗಿತ್ತು, ಫುಲ್ಲು ಥಂಡಿ ಥರ ಆಗಿಬಿಟ್ಟು ಅದನ್ನೆಲ್ಲ ಫಿಲ್ಟ್ರ್ ಮಾಡಿಬಿಟ್ಟು ಸೊಪ್ಪು ಬೇಯೋಕ್ಕಿಡೋಣ ಅಂತ ಹೇಳ್ಬಿಟ್ಟು ಕುಕ್ಕರಿಗೆ ಸೊಪ್ಪು ಕೂಡ ಹಾಕ್ತಾಯಿದ್ದೆ. ಅಂದರೆ ಅವ್ನ ಪಾಪುಗೇನೋ ಅನ್ನ ಏನಿರಲಿಲ್ಲ, ಅನ್ನ ಏನು ಬೇಡ ಮುದ್ದೆನೇ ತಿಂತೀನಮ್ಮ ಅಂತ. ಸೊ ಇಬ್ರಿಗೂ ಒಂದು ಮುದ್ದೆ ಮಾಡಿಕೊಂಡ್ರೆ ಅವ್ನಿಗೊಂದು ನಾಲ್ಕೈದು ತಿನ್ಸಿದ್ರೆ ಅವ್ನ ಹಣ್ಣುಗಳೆಲ್ಲ ಸ್ವಲ್ಪ ತಿಂದಿದ್ದ, ಮಸಾಲೆ ತಿಂದಿದ್ದ, ಅವ್ನು ಅಷ್ಟೇ ತಿನ್ನೋದು ಮತ್ತೆ ತಿನ್ನಲ್ಲ. ಅದನ್ನೇ ಮ್ಯಾನೇಜ್ ಮಾಡೋಣ ಅಂತೇಳಿ ಸೊಪ್ಪು ಕೂಡ ಬೇಯೋಕೆ ಒಂದು ಕಡೆ ಇಟ್ಕೊತಾ ಇದ್ದೆ. ಅವನಿವತ್ತು ಒಂಬತ್ತು ಗಂಟೆ ಆದರೂ ಮನೆ ಒಳಗಡೆ ಬರೋಂಗಿಲ್ಲ, ಹೊರಗಡೆ ಎಲ್ಲ ಹುಡುಗರು ಆಟ ಆಡ್ತಿದ್ದಾರಲ್ಲ, ಹಾಗಾಗಿ ಅವ್ರು ನನಗೇನು ಡಿಸ್ಟರ್ಬ್ ಮಾಡ್ತಾ ಇಲ್ಲ. ಅವನ ಪಾಡಿಗೆ ಅವ್ನು ಆಟ ಆಡ್ಕೊತಾ ಇದ್ದಾನೆ. ಟೈಮ್ ಕೂಡ ಆಗೋಗ್ಬಿಡ್ತು. ನೀವು ನೋಡ್ತಾ ಇರ್ಬೋದು. ಸೊಪ್ಪು ಅದು ನೀರಿಗೆ ಬೇಳೆಗೆ ಮಳ್ಕೊ ಬಂದಿದ್ದ ನೀರಿಗೆ ಸೊಪ್ಪು ಹಾಕ್ಬಿಟ್ಟು ಒಂದೆರಡು ಸ್ಪೂನ್ ಉಪ್ಸಾರು ಖಾರ ಹಾಕ್ಕೊಂಡು ನನಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಸೊಪ್ಪು ಉಪ್ಸಾರು ಯಾವುದೇ ಉಪ್ಸಾರು ಖಾರದ ನೀರಲ್ಲಿ ರುಬ್ಕೊಂಡಾಗ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಆಲ್ರೆಡಿ ಖಾರ ಮನೇಲಿ ಇತ್ತಲ್ವ, ಹಾಕೊಂಡಿದ್ದೆ. ನಮ್ಮೂರುಗಳ ಕಡೆ ಎಲ್ಲ ಹೇಗೆ ಅಂದರೆ ಉಪ್ಸಾರನ್ನ ತುಂಬಾ ಇಷ್ಟಪಡ್ತಾರೆ ಅವರು. ಒಂದಿನ ಸಾಂಬಾರು ಮಾಡಿದ್ರೆ ಮೂರು ಸರಿ ಆದರೂ ಉಪ್ಸಾರು ಬೇಕೇ ಬೇಕು. ಮತ್ತು ತುಂಬ ಜೀರ್ಣ ಚೆನ್ನಾಗಾಗತ್ತೆ. ಹಸ್ಮಕ್ಳುಗಳಿಗೂ ಅಷ್ಟೇ, ಪುಟ್ಟ ಪುಟ್ಟ ಮಕ್ಳಿಗೆ ಬೇಯಿಸಿರೋ ನೀರಲ್ಲಿ ಅದೇ ನೀರಲ್ಲಿ ಅನ್ನನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ತಿನ್ನಿಸ್ತಾರೆ. ಮಕ್ಳಿಗೆ ಆಗ ಆರೋಗ್ಯ ಚೆನ್ನಾಗಾಗತ್ತೆ, ಒಳ್ಳೇದು ಅಂತ ಹೇಳ್ಬಿಟ್ಟು. ನಮ್ಮ ಕಡೆ ಅಂತ ಅದರಲ್ಲೂ ನಮ್ಮ ಅಕ್ಕ ಅವ್ರ ಮನೇಲಂತೂ ನೈಟ್ ಅಂತೂ ಡೈಲಿ ಕಂಪಲ್ಸರಿ ಉಪ್ಸಾರು ಇರಬೇಕು. ರಾತ್ರಿ ಟೈಮು ಡೈಲಿ ಒಂದೊಂದು ಥರ ಕಾಳು ಉಪ್ಸಾರು, ಸೊಪ್ಪು ಉಪ್ಸಾರು, ತರಕಾರಿ ಉಪ್ಸಾರು ಈ ಥರ ಮಾಡ್ತಿರ್ತಾರೆ. ಸೊ ನಾನು ಕೂಡ ಅದೇ ರೂಢಿ ಆಗಿದ್ದೀನಿ. ನಾನು ಕೂಡ ಒಂದೆರಡು ದಿನ ಮೂರು ದಿನಕ್ಕೊಂದ್ಸರಿ ಉಪ್ಸಾರು ಮಾಡ್ಕೋತಾ ಇರ್ತೀನಿ.
ಉಪ್ಸಾರು
ಎಲ್ಲ ಥರ ಕಾಳಲ್ಲಿ ಎಲ್ಲ ಥರ ಸೊಪ್ಪಲ್ಲೂ ಕೂಡ ಉಪ್ಸಾರು ಮಾಡ್ಕೋಬೋದು, ಬಟ್ ಚೆನ್ನಾಗೂ ಇರುತ್ತೆ. ಕಡೆ ಅಂತೂ ಉಪ್ಸಾರಿಗೆ ತುಂಬ ಜನ ಅಭಿಮಾನಿಗಳಿದ್ದಾರೆ ಫ್ರೆಂಡ್ಸ್. ನಿಮ್ಮ ಕಡೆನೂ ಮಾಡ್ತೀರಾ? ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಫೈನಲಿ ಊಟ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆಗೆ ನುಗ್ಗೆ ಸೊಪ್ಪು ಮತ್ತು ಬೇಳೆಕಾಳು ಹಾಕಿ ಉಪ್ಸಾರು ಮಾಡ್ಕೊಂಡಿದ್ದೆ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ, ತುಪ್ಪ ಹಾಕೊಂಡಿಲ್ಲ ಅಂತಂದರೆ ನಿಂಬೆಹಣ್ಣು ಹುಳಿ ಹಾಕೊಂಡ್ರು ಕೂಡ ಇನ್ನೂ ಚೆನ್ನಾಗಿರುತ್ತೆ.
ಅದಕ್ಕೆ ಕಾಂಬಿನೇಷನ್ ಆಗಿ ಇವತ್ತು ಮಾವಿನ ಹಣ್ಣು ತೊಗೊಬಂದಿದ್ದೆ ಅಲ್ವಾ, ಊಟಕ್ಕೆ ಚೆನ್ನಾಗಿರುತ್ತೆ ನಂಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ನಮ್ಮ ಊರುಗಳ ಕಡೆ ಮಾವಿನ ಹಣ್ಣು ಉಪ್ಸಾರಿಗೆಲ್ಲ ಅದನ್ನು ಕಿವುಚ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಮಾವಿನಕಾಯಿ ಕೂಡ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.